ಕೇಂದ್ರ ಸರ್ಕಾರ ಕ್ಯಾಶ್ಲೆಸ್ ವ್ಯವಹಾರ ಮಾಡಿ ಎಂದು ಹೇಳಿತ್ತು. ಕ್ಯಾಶ್ಲೆಸ್ ವ್ಯವಹಾರದಿಂದ ಬೀದಿ ವ್ಯಾಪಾರಸ್ಥರಿಗೆ ಜೇಬಿಗೆ ಕತ್ತರಿ. ಬೀದಿ ಬದಿ ವ್ಯಾಪಾರಿಗಳು 40 ಲಕ್ಷ ವಹಿವಾಟು ಮಾಡಲು ಸಾಧ್ಯವೇ? ಕರ್ನಾಟಕ ರಾಜ್ಯ ರೈತ ಸಂಘ ವಾಸುದೇವಿ ಆಕ್ರೋಶ. ಮೇಟಿ ಬಣದ ಹೋಬಳಿ ಅಧ್ಯಕ್ಷ ನಾಗರಾಜ್ ಮೀಸೆ ಪ್ರಶ್ನಿಸಿದ್ರು. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ನಾಯಕನಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ. ಕೇಂದ್ರ ಸರ್ಕಾರ ಪ್ರಧಾನಿ ನರೇಂದ್ರ ಮೋದಿಯವರನ್ನು ಕ್ಯಾಶ್ಲೆಸ್ ವ್ಯವಹಾರ ಮಾಡಲು ಹೊರಟಿತ್ತು. ಇದರಿಂದ ಜನಸಾಮಾನ್ಯರಿಗೆ ಕೆಂಡಾಮಂಡಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ರು. ವ್ಯಾಪಾರ ಮಾಡುತ್ತಿದ್ರೆ ಊಟಕ್ಕೂ ಪರದಾಡುವ ಸಣ್ಣ ವ್ಯಾಪಾರಸ್ಥರ ಸ್ಥಿತಿ. ಜಿಎಸ್ಟಿ ನೋಟಿಸ್ ನೀಡಿದ್ದ ಸರಿಯಲ್ಲ. ರಾಜ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಕ್ಷಣ ಮಧ್ಯಪ್ರವೇಶಿಸಿ ಸಣ್ಣ ಅಂಗಡಿಗಳಿಗೂ ಜಿಎಸ್ಟಿ ನೋಟಿಸ್ ನೀಡಲಾಗಿದೆ. ಹೀಗಾದರೆ ಸಣ್ಣ ವ್ಯಾಪಾರಸ್ಥರು ಜೀವನ ಸಾಗಿಸುವುದು ಹೇಗೆ ಎಂದು ಪ್ರಶ್ನಿಸಿದರು. ರಾಜ್ಯ ಸರ್ಕಾರ ಇದೀಗ ಸಣ್ಣ ವ್ಯಾಪಾರಿಗಳಿಗೂ ಜಿಎಸ್ಟಿ ಹೆಸರಿನಲ್ಲಿ ಅದಕ್ಕೆ ತೆರಿಗೆ ವಿಧಿಸುವ ಮೂಲಕ ಅವರು ಸಂಕಷ್ಟಕ್ಕೆ ಸಿಲುಕುತ್ತಿದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು.
ನಮಸ್ಕಾರ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಡಾಕ್ಟರ್ ವಾಸುದೇವ ಮೇಟಿ ಬಣದ ನಾಯಕನಹಟ್ಟಿ ಹೋಬಳಿ ಘಟಕದ ಅಧ್ಯಕ್ಷರಾದಂಥ ಡಾಕ್ಟರ್ ನಾಗರಾಜ್ ಮೀಸೆ, ರಮೇಶ್, ಮಂಜುನಾಥ್, ರಾಘವೇಂದ್ರ. ಇವತ್ತು ಈ ದಿನ ನಾವು ಆಗ್ರಹಿಸುವುದೇನೆಂದರೆ, ಇಡೀ ರಾಜ್ಯಾದ್ಯಂತ ಸುದ್ದಿಯಾಗಿರೋ ವಿಚಾರ ಏನಂದರೆ GST. ಇದು GST ಅಂದರೆ ಒಂದು ಹಗಲು ದರೋಡೆಗೆ ನಿಂತಂಗಾಗಿದೆ. ಯಾಕಂದರೆ ಸಣ್ಣ ಒಂದು ಹೋಟೆಲ್ ಇಟ್ಕೊಂಡಿರ್ತಾರೆ, ಎಳ್ನೀರು ಮಾರ್ತಾರೆ, ಹೂವು ಮಾರ್ತಾರೆ, ತರಕಾರಿ ಮಾರ್ತಾರೆ, ಇಂಥರಿಗೂ ಸಮೇತ GST ಅಂತ ನೋಟಿಸ್ ಕೊಡ್ತಾ ಇದ್ದಾರೆ. ಇದು ಬಹಳ ಆಘಾತಕಾರಿಯಾದಂಥ ವಿಷಯ. ಇಡೀ ನಮ್ಮ ಕರ್ನಾಟಕದಲ್ಲೇ ಒಂದು ವಿಶೇಷವಾಗಿ ನಾವು ಇದನ್ನು ಅತಿ ಖಂಡಿಸ್ತಾ ಇದ್ವಿ. ಈಗ 40 ಲಕ್ಷ ರೂಪಾಯಿ ದಾಟಿದ ಮೇಲೆ ಅವರಿಗೆ GST ಅನ್ವಯಿಸ್ತದಂಥ ಒಂದು ಇದು ನೋಟಿಸ್ ಕೊಟ್ಟಿದ್ದಾರೆ. ಈಗ ಒಂದು ತರಕಾರಿ ಮಾರೋರು 40 ಲಕ್ಷ ರೂಪಾಯಿ ಟ್ರಾನ್ಸ್ಲೇಷನ್ ಮಾಡೋಕ್ಕಾಗುತ್ತಾ? ಈಗ ಒಂದು ನರೇಂದ್ರ ಮೋದಿ ಅವರು ಕ್ಯಾಶ್ಲೆಸ್ ಇಂಡಿಯಾ ಮಾಡ್ಬೇಕಂತಂದು ಅವರು ಹೊರಟಿದ್ದಾರೆ. ಈಗ ಕರ್ನಾಟಕ ರಾಜ್ಯದ ಸರ್ಕಾರದವರು ಪೇಟಿಎಮ್ನಲ್ಲಿ ಹಣ ದುಡ್ಡು ಡ್ರಾ ಮಾಡಿದರೆ ಇದಾಗುತ್ತೆ ಅಂತಂದು ಅವರು ನೋಟಿಸ್ ಕೊಡ್ತಾ ಇದ್ದಾರೆ. ಈಗ ಜನ ಯಾಕಡೆ ಸಾಯ್ಬೇಕು? ಈಗ ಅವರು ಈಗ ನರೇಂದ್ರ ಮೋದಿ ಅವರು ಹೇಳ್ದಂಗೆ ಕೇಳ್ಬೇಕಾ, ಇಲ್ಲ ಸಿದ್ದರಾಮಯ್ಯನವರು ಕೇಳ್ದಂಗೆ ಕೇಳ್ಬೇಕಾ? ಈ ಥರ ಜನ ಗೊಂದಲವಾಗಿದ್ದಾರೆ. ಇದು ಜನಸಾಮಾನ್ಯರನ್ನ ಹಾಗೂ ನಾಗರಿಕರನ್ನ ಒಂಥರ ಮಂಗನಾಟ ಆಡಿಸ್ತಾ ಇದ್ದಾರೆ. ಆ ಕಡೆ ಬಂದರೆ ಈ ಕಡೆ, ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವರು. ನಾವು ಮಾಡಿಲ್ಲ GST ಅಂತ ಸಿದ್ದರಾಮಯ್ಯ ಸರ್ಕಾರ ಹೇಳ್ತೈತೆ, ಸಿದ್ದರಾಮಯ್ಯ ಸರ್ಕಾರ ಮಾಡಿಲ್ಲ ಅಂತಂದು BJP ಅವರು ಹೇಳ್ತಾ ಇದ್ದಾರೆ. ಇದು ಬಹಳ ಖಂಡನೀಯ. ಇದನ್ನ ನಾವು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇದು ಬಂದಾಗಬೇಕು. ಈಗ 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 ಈ ಮುಖ್ಯ ವಿಷಯಕ್ಕೆ ಬಂದಿರೋದು ಏನಂತಂದರೆ, ನಾವು GST ಅಂತಂದ್ರೇನು? 40 ಲಕ್ಷ ರೂಪಾಯಿ ದಾಟಿದವರು GST ಕಟ್ಬೇಕಂತಂದು ಈಗ ನಮ್ಮ ರಾಜ್ಯ ಸರ್ಕಾರ ಹೇಳ್ತಾ ಇದೆ. ದಯಮಾಡಿ ಇದನ್ನು ಅತಿ ಶೀಘ್ರವಾಗಿ ನಿಲ್ಲಿಸ್ಬೇಕಂತಂದು ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾವು ಆಗ್ರಹಿಸ್ತಾ ಇದ್ವಿ. ಕರ್ನಾಟಕ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋ ಮೂಲಕ ಈಗ ನಾವೇನಂದರೆ ಒಂದು GSTನ ಅತಿ ಅದು ಏನಾಯ್ತೋ ಕೂಲಂಕುಷವಾಗಿ ಸಣ್ಣ ವ್ಯಾಪಾರಸ್ಥರಿಗೂ ತೊಂದರೆ ಆಗ್ತಾ ಇದೆ ಹಾಗೂ ಬೀದಿ ಬದಿ ವ್ಯಾಪಾರಿಗಳಿಗೂ ತೊಂದರೆ ಆಗ್ತಾ ಇದೆ. ಎಲ್ಲ ಪ್ರತಿಯೊಂದು ಸಣ್ಣ ಪುಟ್ಟ ಎಗ್ ರೈಸ್ ಮಾರೋಂಥವ್ರಿಗೆ ಮತ್ತು ತರಕಾರಿ ಮಾತ್ರ ಮಾರೋಂಥವ್ರಿಗೆ, ಟೀ ಅಂಗಡಿ ಇಟ್ಕೊಂಡಂಥವ್ರಿಗೆ ಪ್ರತಿಯೊಬ್ಬರಿಗೂ ಬಹಳ ತುಂಬ ನೋವಾಗ್ತಾ ಇದೆ, ಬಹಳ ಕಷ್ಟಕರವಾದಂಥ ವಿಷಯವಾಗಿದೆ. ದಯಮಾಡಿ ಕರ್ನಾಟಕ ಸರ್ಕಾರ ಇದನ್ನು ತಕ್ಷಣವೇ ನಿಲ್ಲಿಸಬೇಕು. ಇದಕ್ಕೆ ಸೂಕ್ತ ಪರಿಹಾರ, ಜನಗಳಿಗೆ ಸೂಕ್ತವಾದ ಒಂದು ನಿರ್ದೇಶನ ಕೊಡಬೇಕಂತಂದು ನಾನು ಇವತ್ತು.